ಸೊ ಇದು ಕಾಂಗ್ರೆಸ್ ಬಿಜೆಪಿ ಕತೆ. ಆದ್ರೆ ಮುಂಬೈನ ಅತೃಪ್ತರು ಏನ್ ಮಾಡ್ತಾ ಇದ್ದಾರೆ? ಅತೃಪ್ತರು ಬರ್ತಾ ಇಲ್ಲ. ಸೊ ಈ ವೀಕೆಂಡ್ ಅಲ್ಲಿ ಏನೋ ಮ್ಯಾಜಿಕ್ ಆಗ್ಬಿಡುತ್ತೆ, ಅತೃಪ್ತರು ವಾಪಸ್ ಬರ್ತಾರ ಕೆಲವರಾದ್ರೂ ಅಂತ ಹೇಳಲಾಗಿತ್ತು. ಆದ್ರೆ ಯಾರು ವಾಪಸ್ ಬರ್ತಾ ಇಲ್ಲ. ಹಾಗಾದ್ರೆ ದೋಸ್ತಿ ಪತನ ಫಿಕ್ಸ್ ಅನ್ನುವಂತ ಪ್ರಶ್ನೆನ ಕೇಳ್ಬೇಕಾಗತ್ತೆ. ಸೊ ಏನೇ ಸರ್ಕಸ್ ಮಾಡಿದ್ರು ರೆಬಲ್ಸ್ ಯಾರು ಒಪ್ಪಿಲ್ಲ, ಯಾರು ಕೂಡ ವಾಪಸ್ ಬಂದಿಲ್ಲ. ಸಿಎಂ ಒಂದ್ ವೇಳೆ ಇವತ್ತು ವಿಶ್ವಾಸ ಮತ ಮಂಡನೆ ಮಾಡಿದ್ರು ಕೂಡ ದೋಸ್ತಿಗೆ ಸೋಲಾಗತ್ತೆ ಇವತ್ತಿನ ಪರಿಸ್ಥಿತಿಯನ್ನ ಗಮನಿಸಿದ್ರೆ. ರೆಬಲ್ಸ್ ವಿರುದ್ಧ ಹಾಗಾದ್ರೆ ಅನರ್ಹತೆಯ ಅಸ್ತ್ರಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆಯಾ? ನಾಳೆಯ ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ karnataka ದಲ್ಲಿ ನಿರ್ಧಾರ ಕೈಗೊಳ್ಳಲಾಗುತ್ತಾ? ಸರ್ಕಾರ ಹೋದ್ರೂ ಪರವಾಗಿಲ್ಲ ರೀ, ಇವರಿಗೊಂದು ಪಾಠ ಕಲಿಸ್ಲೇಬೇಕು ಅಂತ ಮೈತ್ರಿ ಜಿದ್ದಿಗೆ ಬಿದ್ದಿದ್ಯಾ? ಅಥವಾ ಇದೆಲ್ಲದರ ಜೊತೆ ಜೊತೆಗೇನೆ ವಿದಾಯ ಭಾಷಣಕ್ಕೆ ರೆಡಿ ಆಗ್ತಾ ಇದ್ದಾರಾ ಎಚ್ ಡಿ ಕುಮಾರಸ್ವಾಮಿ? ಕಾಂಗ್ರೆಸ್ ಏನಾದ್ರೂ ಪ್ರತಿಪಕ್ಷದಲ್ಲಿ ಕೂರೋದಕ್ಕೆ ನಿರ್ಧಾರ ಮಾಡಿದ್ಯಾ? ಸಾಕ್ರಿ, ನಾವು ನೋಡೋಷ್ಟು ನೋಡ್ಬಿಟ್ವಿ, ಬೇಕಾದಷ್ಟು ಡ್ರಾಮಾ ಆಯ್ತು, ಪ್ರತಿಪಕ್ಷದಲ್ಲಿ ಕೂತ್ಕೊಂಡ್ಬಿಡೋಣ, ಅದ್ ಯಾರು ಸರ್ಕಾರ ಮಾಡ್ತಾರೋ ಮಾಡ್ಲಿ ಅಂತ ಕಾಂಗ್ರೆಸ್ ಏನಾದ್ರೂ ನಿರ್ಧಾರ ಮಾಡಿದ್ಯಾ? ಸಿಎಂ ಎಚ್ ಡಿ ಕುಮಾರಸ್ವಾಮಿ ಇದೆಲ್ಲವನ್ನ ಸದನಕ್ಕೆ ವಿವರಿಸಿ ಒಂದು ಬೃಹತ್ ವಿದಾಯ ಭಾಷಣ ಮಾಡಕ್ ರೆಡಿ ಆಗಿದ್ದಾರಾ? ಸೊ ಇವತ್ತಿನ ಪರಿಸ್ಥಿತಿ ಏನಿದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ಆ ಯುದ್ಧಕ್ಕೂ ಮೊದಲೇ ಸೋಲ್ ಒಪ್ಕೊಂಡ್ಬಿಟ್ರಾ? ಏನಾಗ್ತಾ ಇದೆ? ಆ ಪ್ರತಿಪಕ್ಷದಲ್ಲಿ ಕೂತ್ಕೊಂಡ್ಬಿಡೋಣ, ಇದೆಲ್ಲ ಡ್ರಾಮಾ ಸಾಕು, ಯಾರ ಕೈ ಕಾಲು ಹಿಡಿಯೋದು ಬೇಡ, ಯಾರನ್ನ ಬೇಡೋದು ಬೇಡ ಅಂತ ಏನಾದ್ರೂ ನಿರ್ಧಾರ ಮಾಡ್ತಾ ಇದಾರ? ಸಿ ಎಲ್ ಪಿ ಮೀಟಿಂಗ್ ನಡೀತಾ ಇದೆ ಕಾಂಗ್ರೆಸ್. ಮೂರು ಪಾಳ್ಯದಲ್ಲಿ ಏನ್ ನಡೀತಾ ಇದೆ? ನಮ್ಮ ಪ್ರತಿನಿಧಿ ಕೃಷ್ಣ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಬಿಜೆಪಿ, ಕಾಂಗ್ರೆಸ್ ಮತ್ತು ರೆಬಲ್ ಪಾಳ್ಯದಲ್ಲಿ ಏನೇನ್ ನಡೀತಾ ಇದೆ? ಇವತ್ತೇನಾಗ್ಬೋದು? ಅಧಿವೇಶನ ಕೂಡ ಆರಂಭ ಆಗುತ್ತೆ ಕೆಲವೇ ಕ್ಷಣದಲ್ಲಿ.
ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸುಮ್ಮನೆ ಏನಾದರೂ ಇಕ್ಕಟ್ಟಿಗೆ ಸಿಲ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೀಗ ಎದುರಾಗಿರುವಂತದ್ದು. ಯಾಕಂದ್ರೆ ಕಾಂಗ್ರೆಸ್ ನಾಯಕರ ಮಾತನ್ನ ಕಟ್ಕೊಂಡು ಇದೀಗ ಬಹುಮತ ಸಾಬೀತು ಪಡೋದಕ್ಕೆ ಆ ವಿಧಾನಸಭೆಯಲ್ಲಿ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅದನ್ನ ಯಶಸ್ವಿ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಆಗ್ಲಿಲ್ಲ ಅನ್ನುವಂಥದ್ದು ಇದೀಗ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಎಂ ಟಿ ಬಿ ನಾಗರಾಜ್ ಆಗಿರ್ಬೋದು, ಸುಧಾಕರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಬರ್ತಾರೆ, ನಾವು ವಿಶ್ವಾಸಮತ ಯಾಚನೆ ಮಾಡ್ಬೋದು ಅನ್ನೋ ಒಂದು ವಿಶ್ವಾಸದಲ್ಲಿದ್ರು. ಆದ್ರೆ ಯಾವಾಗ ಅವರು ಮುಂಬೈಗೆ ಹಾರಿದ್ರು ಆ ಒಂದು ವಿಶ್ವಾಸವನ್ನ ಇದೀಗ ಕುಮಾರಸ್ವಾಮಿ ಅವರು ಕಳ್ಕೊಂಡಿದ್ದಾರೆ. ಇದೀಗ ಕುಮಾರಸ್ವಾಮಿ ಅವರು ವಿದಾಯ ಭಾಷಣವನ್ನ ಮಾಡೋದಕ್ಕೆ ಇದೀಗ ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇರುವಂತದ್ದು. ನಾಳೆ ಏನು ಸುಪ್ರೀಂ ಕೋರ್ಟ್ ಅಂದ್ರೆ ಅತೃಪ್ತ ವಿಚಾರ ಅತೃಪ್ತ ಶಾಸಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಮಹತ್ವದ ತೀರ್ಪು ಪ್ರಕಟವಾಗ್ತಾ ಇದೆ. ಆ ತೀರ್ಪನ್ನ ನೋಡಿಕೊಂಡು ಕುಮಾರಸ್ವಾಮಿ ಬುಧವಾರ ಒಂದು ವಿಶ್ವಾಸ ವಿಶ್ವಾಸ ಮತಯಾಚನೆ ಒಂದ್ ವೇಳೆ ಸಾಬೀತಾಗ್ಲಿಲ್ಲ ಅಂತಂದ್ರೆ ಅವತ್ತೇ ವಿದಾಯ ಭಾಷಣವನ್ನ ಮಾಡೋದ್ರ ಮೂಲಕವಾಗಿ ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ಒಂದು ರಾಜೀನಾಮೆ ಪತ್ರವನ್ನ ಕೊಟ್ಟು ಕುಮಾರಸ್ವಾಮಿ ಹೋಗುವಂತಹ ಸಾಧ್ಯತೆ ಇದೆ. ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಒಂದು ಮಹತ್ವದ ಬೆಳವಣಿಗೆ ಆಗ್ತಾ ಇರುವಂತದ್ದು. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಶಾಸಕರ ಜೊತೆ ಮಹತ್ವದ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಿರ್ಧಾರವನ್ನ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರವನ್ನ ಏನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ವಿಪಕ್ಷದಲ್ಲೇ ಕೂತ್ಕೊಳ್ಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಏನೋ ರಾಜ್ಯ ಕಾಂಗ್ರೆಸ್ ನಾಯಕರು ಅಂದ್ರೆ ಡಿ ಸಿ ಎಂ ಪರಮೇಶ್ವರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ್ ಅವರ ಒತ್ತಾಯದ ಮೇರೆಗೆ ಅತೃಪ್ತ ಶಾಸಕರನ್ನ ಮನವೊಲಿಸುವಂತ ಒಂದು ಪ್ರಯತ್ನ ಕೂಡ ಇನ್ನೂ ಕೂಡ ಆಗ್ತಾ ಇದೆ. ಹೀಗಾಗಿ ಅದೆಷ್ಟರ ಮಟ್ಟಿಗೆ ಯಶಸ್ಸಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಇವತ್ತಿನ ಸಭೆಯಲ್ಲಿ ಮುಖ್ಯವಾಗಿ ತೀರ್ಮಾನ ಆಗುವಂತದ್ದು, ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಣ, ಬಿಜೆಪಿ ಅವರೇನು ಈಗ ಹುಮ್ಮಸ್ಸಲ್ಲಿದ್ದಾರೆ ಸರ್ಕಾರ ರಚನೆ ಮಾಡೋದಕ್ಕೆ, ಅವ್ರಿಗೆ ಬಿಟ್ಕೊಳ್ಳೋಣ. ಮುಖ್ಯವಾಗಿ ವಿಧಾನಸಭೆಯಲ್ಲಿ ಮುಖ್ಯವಾಗಿ ಬಿಜೆಪಿ ಆಪರೇಷನ್ ಕಮಲ ಆಗಿರ್ಬೋದು, ಜೊತೆಗೆ ಈ ಒಂದು ಏನು ಆಪರೇಷನ್ ಶಾಸಕರನ್ಗೆ ಕೋಟಿ ಕೋಟಿ ಏನು ಆಮಿಷವನ್ನ ಒಡ್ಡಿದ್ರು ಅದನ್ನ ಜನರ ಮುಂದೆ ಇಡಬೇಕು ಅನ್ನೋದ್ರ ಬಗ್ಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಕೂಡ ಕೂಡ ಇವತ್ತು ತೀರ್ಮಾನವನ್ನ ಮಾಡಿರುವಂತದ್ದು. ಇನ್ನೊಂದು ಮತ್ತೊಂದು ಕಡೆ ಬಿಜೆಪಿ ನಾಯಕರುಗಳು ಬಿಜೆಪಿ ನಾಯಕರುಗಳು ಕೂಡ ಬಹಳ ಹುಮ್ಮಸ್ಸಿಂದ ಇದ್ದಾರೆ, ನಾವು ಸರ್ಕಾರವನ್ನ ರಚನೆ ಮಾಡೇ ಮಾಡ್ತೀವಿ ಅನ್ನೋ ಒಂದು ಪಟ್ಟಣ ಹಿಡಿದಿರುವಂತದ್ದು. ಅದರಂತೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ಸ್ಪೀಕರ್ ರಮೇಶ್ ಕುಮಾರ್ ಅವರನ್ನ ಭೇಟಿ ಮಾಡೋದ್ರ ಮೂಲಕವಾಗಿ ವಿಶ್ವಾಸ ಮತಯಾಚನೆಗೆ ಇವತ್ತೇ ನಮಗೆ ಸಮಯಾವಕಾಶ ಕೊಡಿ ಅನ್ನೋ ಒಂದು ಮಾತನ್ನು ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಹೀಗಾಗಿ ಇವತ್ತೇ ವಿಶ್ವಾಸ ಮತಯಾಚನೆಗೆ ಅಂದ್ರೆ ಏನು ಕುಮಾರಸ್ವಾಮಿ ಅವರಿಗೆ ಒಂದು ಯಡಿಯೂರಪ್ಪನವರು ಆಗ್ರಹ ಮಾಡುವಂತಹ ಸಾಧ್ಯತೆ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
Thank you Krishna ಡೀಟೇಲ್ಸ್ಗಾಗಿ.